ಸಂಜೆ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ವಿಚಾರನ ನಿಮ್ಮ ಜೊತೆ ಹಂಚ್ಕೊಬೇಕು ಅಂತೇಳಿ ಲೈವ್ ಬಂದಂಥದ್ದು. ನಾನು ನನ್ನ ಟೈಟಲ್ನಲ್ಲಿ ಹಾಕಿದ್ದೀನಿ, ದುಡಿಮೆ ಎಲ್ಲರಿಗೂ ಗರಿಮೆ ಅಂತೇಳಿ. ಅಂದರೆ ಯಾವುದೇ ಒಂದು ನಾವು ಮಾಡುವಂಥ ಉದ್ಯೋಗಗಳು ಅಥವಾ ವೃತ್ತಿಗಳು ಪ್ರತಿಯೊಬ್ಬ ಪ್ರಜೆಗೂ, ಅಂದರೆ ಅದು ಮಹಿಳೆ ಇರಲಿ ಪುರುಷರಿರಲಿ, ಹದಿನೆಂಟು ವರ್ಷ ತುಂಬಿರುವಂಥ ಅಥವಾ ಇಪ್ಪತ್ತು ವರ್ಷ ತುಂಬಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಆತ್ಮಗೌರವನ ತಂದುಕೊಡುವಂಥ ವೃತ್ತಿಗಳು ಇದಾಗಿರ್ತದೆ. ದುಡಿಮೆ ನಮಗೆ ಹಣಕಾಸು ನೆರವನ್ನ ಒದಗಿಸೋದ್ರ ಜೊತೆಗೆ ನಮ್ಮ ಸಾಮಾಜಿಕ ಸ್ಥಾನಮಾನಗಳನ್ನ ಉನ್ನತೀಕರಣ ಮಾಡಿಸೋದಕ್ಕೆ ಈ ದುಡಿಮೆ ನಮಗೆ ತುಂಬ ಬಹುಮುಖ್ಯವಾದಂಥ ಪಾತ್ರನ ವಹಿಸುತ್ತೆ. ಸಾಮಾನ್ಯ ನೋಡಿ, ಮಹಿಳೆಯರಾಗ್ಲಿ ಪುರುಷರಾಗ್ಲಿ ನಾವೇನೂ ದುಡ್ದಿಲ್ಲ, ನಾವೇನೂ ಮಾಡ್ತಿಲ್ಲ ಅಂತ ಅಂದ್ರೆ ಸಮಾಜ ಅಥವಾ ಕುಟುಂಬ ನಮ್ಮನ್ನು ನೋಡುವಂಥ ದೃಷ್ಟಿಕೋನನೇ ಬೇರೆ ರೀತಿ ಇರುತ್ತೆ. ಸೊ ನೀವು ಅದು ಇಂತಿಷ್ಟೇ ಅಂತ ನಿಗದಿ ಏನಿಲ್ಲ, ನಮ್ಮ ಖರ್ಚನ್ನ ನಾವು ಸರಿದೂಗಿಸುವಂಥ ಯಾವುದೇ ವೃತ್ತಿ, ನಾವು ತಲೆ ಎತ್ತಿ ಮಾಡುವಂಥ ಯಾವುದೇ ವೃತ್ತಿ ಆಗಿರಲಿ, ನಮ್ಮ ಆತ್ಮ ಗೌರವನ ಕೊಂದ್ಕೊಳ್ಳದೆ ಮಾಡುವಂಥ ಪ್ರತಿಯೊಂದೂ ಕೂಡ ನಾವು ಗೌರವಿಸ್ಬೇಕು. ಅದು ಕೂಲಿ ಕೆಲಸ ಇರ್ಬೋದು, ಕೃಷಿ ಕೆಲಸ ಇರ್ಬೋದು, ಅಥವಾ ಕೃಷಿ ಇತರೆ ಕಾಯಕಗಳಾಗಿರ್ಬೋದು. ಕೆಲವರು ಕೃಷಿ ಅಥವಾ ಬೇರೆ ಇನ್ನೊಂದು ಕಾಯಕಗಳನ್ನ ಮಾಡುವಂಥವ್ರು ಹೇಳ್ಕೊಳ್ಳೋದಿಕ್ಕೇ ತುಂಬ ಮುಜುಗರ ಪಡುವಂಥದ್ದನ್ನ ನಾನು ನೋಡಿದ್ದೀನಿ. ಇದರಲ್ಲಿ ಯಾವುದನ್ನು ನಾವು ಏನು ತಲೆ ತಗ್ಗಿಸಿ ಹೇಳ್ಕೊಳ್ಳುವಂಥದ್ದು ಪ್ರಮೇಯ ಏನಿಲ್ಲ. ಸಾಮಾನ್ಯ ನಾನು ನಮ್ಮ ಎಲ್ಲ ತರಬೇತಿಗಳಲ್ಲೂ ಮಹಿಳೆಯರಿಗೆ ಹೇಳ್ತಿರ್ತೀನಿ, ಮೇಡಮ್ ನೀವೇನು ಮಾಡ್ತಿದ್ದೀರಾ ಅಥವಾ ನೀವೇನು ಮಾಡ್ತಿದ್ದೀರಾ ಅಂತೇಳಿ ನಾವು ಮಹಿಳೆಯರನ್ನ ಕೇಳಿದಾಗ ಅವ್ರು ಹೇಳುವಂಥದ್ದು, ಏ ಮೇಡಮ್ ಏನಿಲ್ಲ, ನಾವು ಗೃಹಿಣಿ, ಮನೇಲೇ ಇದ್ದೀವಿ ಸುಮ್ಮನೆ ಅಂತೇಳಿ. ಸಾಮಾನ್ಯ ನಮಗೆ ಗೊತ್ತಿರಬೇಕು ಅಥವಾ ಸಾಕಷ್ಟು ಜನರಿಗೆ ಇದು ಗೊತ್ತಿದೆ, ಒಬ್ಬ ಸಾಮಾನ್ಯ ಮಹಿಳೆ, ಗೃಹಿಣಿಯಾಗಿರುವಂಥ ಸಾಮಾನ್ಯ ಮಹಿಳೆ, ಗ್ರಾಮೀಣ ಮಟ್ಟದ ಮಹಿಳೆ ಆಗಿರುವಂಥವ್ರು ಅವ್ರಿಗೆ ಅರಿವಿಲ್ಲದಂತೆ ಪ್ರತಿನಿತ್ಯ ತಾನು ಮಾಡುವಂಥ ಕೆಲಸಗಳಿಂದ ನಿತ್ಯ ಒಂಬತ್ತು ಕಿಲೋಮೀಟ್ರು ಅವರು ನಡೆದಾಡ್ಕೊಂಡು ಮಾಡುವಂಥ ಕೆಲಸ. ಪ್ರತಿ ಮಹಿಳೆಯರನ್ನು ಮಾಡುವಂಥ ಕೆಲಸಗಳಿಗೆ ಕುಟುಂಬದ ಮುಖ್ಯಸ್ಥರು ಅಥವಾ ಕುಟುಂಬದ ಇತರೆ ಸದಸ್ಯರುಗಳು ಸಂಬಳ ಅಥವಾ ವೇತನ ಅಂತ ಕನಿಷ್ಠ ವೇತನ ನಿಗದಿಪಡಿಸಿದ್ರೆ, ನನ್ನ ಪ್ರಕಾರ ಕನಿಷ್ಠ ವೇತನ ಅಂತ ನಾನು ವರ್ಡನ್ನ ಒತ್ತಿ ಹೇಳ್ತಾ ಇದ್ದೀನಿ, ಎಂಬತ್ತು ಸಾವಿರ ರೂಪಾಯಿಗಳನ್ನ ಒಬ್ಬ ಗ್ರಾಮೀಣ ಮಹಿಳೆ ಮಾಡುವಂಥ ಕುಟುಂಬ ನಿರ್ವಹಣೆ ಕೆಲಸಕ್ಕೆ ಕೊಡಬೇಕಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಹೇಳೋದು, ಯಾವುದೇ ಕೆಲಸಗಳನ್ನ ನಾವು ಮಾಡಬೇಕಿದ್ರೆ ತಲೆ ಎತ್ತಿ ಹೇಳೋಣ, ಖುಷಿಯಿಂದ ಮಾತಾಡೋಣ ಅದನ್ನ. ಮತ್ತೆ ಅದರಲ್ಲೇನು ನಾವು ಡಿಗ್ರೇಡ್ ಮಾಡ್ಕೊಂಡು ಹೇಳುವಂಥ ಅಗತ್ಯತೆ ಏನಿಲ್ಲ. ನಾವು ಮಾಡುವಂಥ ಪ್ರತಿ ಕೆಲಸನೂ ಕೂಡ ನಾವು ಪ್ರೀತಿಸೋಣ, ಪ್ರೀತಿಸಿದ್ದನ್ನ ಆತ್ಮಗೌರವದಿಂದ ಅದನ್ನ ಹೇಳ್ಕೊಳ್ಳೋಣ. ಹೇಳ್ಕೊಂಡಾಗಷ್ಟೇ ನಾವು ಮಾಡುವಂಥ ಪ್ರತಿ ವೃತ್ತಿಗಳಿಗೂ ಕೂಡ ನಾವು ಕೊಡುವಂಥ ಗೌರವ. ಸೊ ನಾವು ನಾವು ಮಾಡುವಂಥ ವೃತ್ತಿನ ಪ್ರೀತಿಸಿದಾಗ ಆ ವೃತ್ತಿ ಮತ್ತಷ್ಟು ನಮಗೆ ಹಿರಿಮೆನ ತರುವಂಥದ್ದು ಮತ್ತೆ ಆತ್ಮತೃಪ್ತಿನ ತರುವಂಥದ್ದು. ಯಾವ ಉದ್ಯಮನ ಅಥವಾ ನಾವು ಯಾವ ಕೆಲಸಗಳನ್ನ ಪ್ರೀತಿ ಮಾಡ್ತೀವೋ ಆ ವೃತ್ತಿ ಯಾವತ್ತೂ ಕೂಡ ನಮ್ಗೆ ಭಾರ ಅನ್ಸಲ್ಲ. ಖುಷಿಯಿಂದ ನಾವು ಆ ಕೆಲಸನ ಮಸ್ತ ಮತ್ತಷ್ಟು ಮತ್ತಷ್ಟು ಮಾಡೋದಿಕ್ಕೆ ಹೋಗುವಂಥದ್ದು. ಯಾವ ಕೆಲಸನ ನಾವು ಹಿಂಜರಿಕೆಯಿಂದ ಮಾಡ್ತೀವಿ, ನಮ್ಮ ಆತ್ಮಗೌರವನ ಕುಗ್ಗಿಸ್ಕೊಂಡ್ ಮಾಡ್ತೀವೋ ಆ ಕೆಲಸಗಳನ್ನ ನಾವು ಎಷ್ಟೇ ಗಳಿಸಿದ್ರು ಕೂಡ ಅದರಿಂದ ನಮಗೆ ತೃಪ್ತಿ ಅನ್ನುವಂಥದ್ದು ಸಿಗೋದಿಲ್ಲ. ಸೊ ನನ್ನ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಅದು ಕೂಲಿ ಕೆಲಸ ಮಾಡೋದಿರ್ಲಿ ಅಥವಾ ನಾವು ಯಾವುದೇ ಒಂದು ಸಣ್ಣ ಪುಟ್ಟ ಸ್ವಯಂ ಉದ್ಯೋಗಗಳನ್ನ ಮಾಡೋದಿರ್ಲಿ, ದೊಡ್ಡ ಪ್ರಮಾಣದ ವೃತ್ತಿಗಳನ್ನ ಮಾಡೋದಿರ್ಲಿ, ಇಲ್ಲಿ ಯಾರಿಗೂನು ಕಡಿಮೆ ಇಲ್ಲ. ಅವ್ರವ್ರ ಕೆಲಸದಲ್ಲಿ ಅವರು ಮೇಲ್ಮಟ್ಟದಲ್ಲಿನೇ ಇರುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಆತ್ಮಗೌರವ ಇರುತ್ತೆ. ನಮ್ಮನ್ನ ನಾವು ಫಸ್ಟು ಪ್ರೀತಿಸೋಣ, ನಂತರ ಆಮೇಲೆ ನಾವು ಬೇರೆಯವ್ರ ಕಡೆಯಿಂದ ನಿರೀಕ್ಷೆ ಪಡೋಣ. ಸೊ ಈ ಪ್ರೀತಿ ವಿಚಾರ ಬಂದಾಗ ನಾನು ಮತ್ತೊಂದಿನ ಲೈವ್ನಲ್ಲಿ ಈ ವಿಚಾರವಾಗಿ ಮಾತಾಡ್ತೀನಿ. ದಯಮಾಡಿ ನಾವು ಮಾಡುವಂಥ ಪ್ರತಿ ವೃತ್ತಿನೂ ಕೂಡ ನಾವು ಗೌರವಿಸೋಣ. ಜೊತೆಗೆ ಬೇರೆಯವ್ರನ್ನೂ ಕೂಡ ನಾವು ಯಾವತ್ತೂ ಕೂಡ ಕೀಳು ಮಟ್ಟದಲ್ಲಿ ನೋಡೋದು ಬೇಡ. ಅವ್ರ ಮನೆ ಕೆಲಸ ಮಾಡ್ಲಿ, ಸೊಪ್ಪು ಮಾರೋರಿರ್ಲಿ, ಹೂ ಮಾರೋರಿರ್ಲಿ, ಜೆಂಡರ್ ಯಾವುದೇ ಆಗಿರ್ಲಿ, ಜೆಂಡರ್ ಬಗ್ಗೆನೂ ನಾವು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಮಹಿಳೆ ಪುರುಷರು ಯಾವುದೇ ಆಗಿರ್ಲಿ. ಸೊ ಇವಾಗ ನಾವು ತೃತೀಯ ಲಿಂಗಿಗಳನ್ನು ಕೂಡ ನಾವು ಇದರಲ್ಲಿ ತಗೊಳ್ಳುವಂಥದ್ದು. ಸೊ ಸ್ತ್ರೀ ಪುರುಷ ಮತ್ತೆ ನಪುಂಸಕಲಿಂಗ ಈ ಮೂರನ್ನು ಗಣನೆ ತಗೊಂಡ್ರೆ ಅವರೇ ಅವ್ರದ್ದೇ ಆದಂಥ ಸ್ಥಾನಮಾನಗಳು ಖಂಡಿತ ಇರುತ್ತೆ. ನಾನು ಈ ಮೂರು ವಿಚಾರಗಳನ್ನು ಕೂಡ ಇಪ್ಪತ್ನಾಲ್ಕು ವರ್ಷಗಳಿಂದನೂ ಬೇರೆ ಬೇರೆ ಹಂತದಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಸಾಧ್ಯ ಆದಾಗ, ನಾನು ಬಿಡುವು ಸಿಕ್ತಾಗ ಸಿಕ್ತಾಗ ಪ್ರತಿಯೊಂದು ಹಂತಗಳು ನಾವು ಏನು ಕೆಲಸ ಮಾಡ್ತೀವಿ, ಮತ್ತೆ ಅಲ್ಲಿ ನಾನು ಯಾರೊಟ್ಟಿಗೆ ಕೆಲಸ ಮಾಡ್ತೀನಿ, ಅಲ್ಲಿ ಸಿಗುವಂಥ ನಮ್ಮ ಅನುಭವಗಳೇನು, ಅದನ್ನ ನಾನು ಖಂಡಿತ ನಿಮ್ಮೆಲ್ಲರೂ ಪ್ರೋತ್ಸಾಹ ಇದ್ರೆ ನಿರಂತರವಾಗಿ ಬೇರೆ ಬೇರೆ ಸಬ್ಜೆಕ್ಟ್ಗಳಲ್ಲಿ ನಾನು ಮಾಹಿತಿನ ನೀಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ದುಡಿಮೆ ನಮ್ಮೆಲ್ಲರ ಗರಿಮೆ ಅಂತ ಮತ್ತೊಮ್ಮೆ ಹೇಳ್ತಾ, ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ನಿರಂತರವಾಗಿ ನಮ್ಮ V Help YouTube ಚಾನೆಲ್ನ ದಯಮಾಡಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಬೆನ್ತಟ್ಟಬೇಕು ಅಂತೇಳಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸ್ಕೊಂತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು. ಎಲ್ರಿಗೂ ಶುಭವಾಗ್ಲಿ.